ಹಿರಿಯರಿಗೆ, ಇಲ್ಲಿ ಬಂದಿರೋ ನಮ್ಮ ಪತ್ರಿಕಾ ಮಿತ್ರರಿಗೆ, ಮೊದಲಿಗೆ ನನ್ನ ಸಿನಿಮಾ ರಂಗದ ಗುರು ಹಿರಿಯರ ಆಶೀರ್ವಾದ ಪಡೆದುಕೊಂಡು ಮಾತಾಡ್ತೀನಿ. ಯಾಕಂದ್ರೆ ಅವರು ಆಶೀರ್ವಾದ ಇದೆ ಅಂತ ಅನ್ಕೊಂಡಿದ್ದೀನಿ, ಭಾವಿಸ್ತೀನಿ. ಪ್ರತಿಯೊಬ್ಬರಿಗೂ ಇವತ್ತು ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ, ಭೀಮನಷ್ಟೇ ಆಯುಸ್ಸು, ಗ- ಧೈರ್ಯ, ಬಲ ಎಲ್ಲ ಬರಲಿ ಅನ್ನೋದು ಒಂದು ಚಿತ್ರರಂಗಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಮೊದಲಿಗೆ ಆ, ಚಿತ್ರದ ಹೆಸರು ಶಿವಗಂಗಾ. ಇದು ಒಂದು ಯಾವುದೇ ವ್ಯಕ್ತಿಗೆ, ಯಾವುದೇ ಊರಿಗೆ, ಯಾವುದೇ ಕತೆಗೆ, ಯಾವುದೇ ಭಾಷೆಗೂ ಸಂಬಂಧಪಟ್ಟಿದ್ದ ಕತೆ ಅಲ್ಲ. ಇದು ಶಿವಗಂಗಾ ಅನ್ನೋದು ಒಂದು ಪಾತ್ರದ ಹೆಸರು. ಶಿವ ಗಂಗಾ ಒಂದು ಹುಡುಕಾಟದ ಪಾತ್ರ. ನಾವು ಪ್ರತಿ ಪ್ರತಿ ನಿಮಿಷ, ಪ್ರತಿ ಕ್ಷಣ, ಆ, ಬೆಳಗ್ಗೆ ಎದ್ದೇಳೋದ್ರಿಂದ ಮಲಗೋವರೆಗೂ ಹುಡುಕಾಟದಲ್ಲಿ ಇರ್ತೀವಿ ಜೀವನದಲ್ಲಿ, ಈ ಜಂಜಾಟದಲ್ಲಿ. ಅದೇ ರೀತಿ ಇದರಲ್ಲಿ ಒಂದು ಹುಡುಕಾಟ. ಇದರಲ್ಲಿ ನಾಯಕ ನಾಯಕಿ ಅನ್ನೋದಕ್ಕಿಂತ ಅದಕ್ಕಿಂತ ದೊಡ್ಡ ನಾಯಕ ನಾಯಕಿ ಅಂದ್ರೆ ಆ ಒಂದು ಹಳೆಯ ಬಂಗ್ಲೆ ನೋಡಿದ್ರಲ್ಲ ಟೀಸರ್ ಅಲ್ಲಿ ನೀವು, ಆ ಅವರೇ, ಅದೇ ಆ ಬಂಗ್ಲೆನೇ ಹೀರೋ ಈ ಸಿನಿಮಾಗೆ. ಅದೇ ಹುಡುಕಾಟ, ಅದೇ ಕತೆ. ಬಟ್ ಇದು ಯಾವ ತರ ಅಂದ್ರೆ ಲವ್ ಸ್ಟೋರಿನೂ ಇದೆ, ಒಂದು ರೈತರದು ಒಂದು ಸಂಬಂಧಪಟ್ಟಂತ ಒಂದು ಕತೆ ಇದೆ, ಪ್ರತಿಯೊಂದು ಇದೆ. ಬಟ್ ಇದರಲ್ಲಿ ವಿಶೇಷತೆ ಏನಂದ್ರೆ ನನ್ನ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ನ ಶೂಟ್ ಮಾಡಿ ತೋರಿಸ್ತಾರೆ ಒಂದು ಕೆಲವು ಇದರಲ್ಲಿ. ಬಟ್ ನಾನು ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡಿಲ್ಲ, ತೆರೆ ಮೇಲೆ ಬರುತ್ತೆ ಕ್ಲೈಮ್ಯಾಕ್ಸ್. ಶೂಟಿಂಗ್ ಮಾಡಿಲ್ಲ, ಕ್ಲೈಮ್ಯಾಕ್ಸ್ ಎಲ್ಲೂ ಶೂಟ್ ಮಾಡಿಲ್ಲ, ಬಟ್ ತೆರೆ ಮೇಲೆ ಬರುತ್ತೆ ಕ್ಲೈಮ್ಯಾಕ್ಸ್. ಇದೇ ವಿಶೇಷತೆ. ಅದೇ ಸರ್, ಸಿನಿಮಾ ನೋಡ್ಬೇಕು. ಯಾಕಂದ್ರೆ ಆ, ಕತೆ ನಾನು ಮಾಡ್ಕೊಬೇಕಾದ್ರೆ ಕ್ಲೈಮ್ಯಾಕ್ಸ್ ಹುಡ್ಕದೆ ಸಿಗ್ತಾ ಇಲ್ಲ. ಏನಕ್ಕೆ ಅಂದ್ರೆ beginning opening shot, opening scene ಬಂದ್ಬಿಟ್ಟು ನಾನೇ ಫಸ್ಟ್ ಬರೋದು ಇದ್ರಲ್ಲಿ ಡೈರೆಕ್ಷನ್ ಆಗಿ. ಆ, ಒಂದ್ ನೋಡಿದ್ರಿ ಲಿರಿಕಲ್ ವಿಡಿಯೋದಲ್ಲಿ ಪೇಪರ್ ಅಳಿಸ್ತಾ ಇದ್ದೆ. ಈ ಪೇಪರ್ ಅರ್ಧ ಬಿಸಾಕದ್ಮೇಲೆ ಎಂಡಿಂಗ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತೀನಿ ನಾನು, ಓಕೆನಾ? ಅಂದ್ರೆ ನನ್ನೊಬ್ಬನೇ ಅಲ್ಲ, ಇಡೀ ಒಂದು ಚಿತ್ರರಂಗದ ಬಗ್ಗೆನೇ ಒಂದು ಹೋಗುತ್ತೆ ಲಾಸ್ಟ್ಗೆ. ಸಿನಿಮಾ ಜರ್ನಿ ಬಗ್ಗೆ ಹೋಗುತ್ತೆ, ಸಿನಿಮಾ ಕತೆ ಬಗ್ಗೆ ಅಲ್ಲಿ ಬರುತ್ತೆ, ಆಮೇಲೆ ಒಂದು ಗಾಂಧಿನಗರದ ಒಂದು ಥಿಯೇಟರ್ಸ್ಗಳ ಬಗ್ಗೆ ಬರುತ್ತೆ. ಪ್ರತಿಯೊಂದನ್ನು ಒಂದು ಕಂಟೆಂಟ್ ಅಂದ್ರೆ ಈಗಿನ ಜನರೇಷನ್ ಏನಿದೆಯೋ ಅದನ್ನ ರಿಯಲ್ ಶೂಟ್ ಮಾಡಿದೀನಿ. ಅಂದ್ರೆ ಶೂಟ್ ಮಾಡಿದಿಲ್ಲ, ಮೈಂಡ್ ಅಲ್ಲಿ ಶೂಟ್ ಮಾಡ್ಕೊಂಡಿದ್ದೀನಿ. ಅದು ಕ್ಲೈಮ್ಯಾಕ್ಸ್, ಅದೇ ವಿಶೇಷ ಈ ಸಿನಿಮಾದಲ್ಲಿ. ಯಾಕಂದ್ರೆ ನಾನು ಎಲ್ಲೂ ಶೂಟ್ ಮಾಡಿಲ್ಲ. ನಮ್ಮ ಇವರು ಪ್ರೊಡ್ಯೂಸರ್ ಕುಮಾರ್ ಅವರು ಕೂಡ ಹೇಳಿದ್ರು, ಗುರುಮೂರ್ತಿ ಅವರು ಕೂಡ ಕೇಳಿದ್ರು, ಕತೆ ಅವ್ರಿಗೆ ನೈಂಟಿ ಪರ್ಸೆಂಟ್ ಗೊತ್ತಿಲ್ಲ, ಬಟ್ ಬರೀ ಟೆನ್ ಪರ್ಸೆಂಟ್ ಅಷ್ಟೇ ಅವ್ರ ಪಾತ್ರದ ಬಗ್ಗೆ ಗೊತ್ತಷ್ಟೇ. ಪ್ರತಿಯೊಬ್ಬರಿಗೂ ಯಾರಿಗೂ ಕತೆ ಹೇಳಿಲ್ಲ. ಅವರು ಕತೆನ ಬರೀ ಅವ್ರ ಪಾತ್ರದ ಬಗ್ಗೆ ಮಾತ್ರ ವಿವರಣೆ ಮಾಡಿದ್ದೀನಿ. ಅವ್ರ ಪಾತ್ರನ ಅಚ್ಚುಕಟ್ಟಾಗಿ ಎಲ್ಲರೂ ಪ್ರತಿಯೊಬ್ಬರು ಮಾಡಿದ್ದಾರೆ. ಅವರು ನಮ್ಮ ಸಂತೋಷ್ ಆಗ್ಬೋದು, ಪುಷ್ಪಾ ಮೇಡಮ್ ಆಗ್ಬೋದು, ಭಾಗ್ಯ ಮೇಡಮ್ ಆಗ್ಬೋದು, ಪ್ರತಿಯೊಬ್ಬರು ಎಲ್ಲ ಅವರ ಪಾತ್ರಗಳು ಮಾಡಿದ್ದಾರೆ. ಬಟ್ ತೆರೆಗೆ ಬಂದ್ಮೇಲೆ ನಮ್ಮ ಏನಿದೆ ಕತೆ ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ, ಅದುವರೆಗೂ ಯಾರಿಗೂ ಅರ್ಥ ಆಗಲ್ಲ. ಯಾಕಂದ್ರೆ ನನ್ನ ಮೈಂಡಲ್ಲಿ ಬಿಟ್ಕೊಡ್ಬಾರ್ದು ಅನ್ನೋದು ನನ್ನ ಒಂದು ಆಸೆ. ಯಾಕಂದ್ರೆ ಕೆಲವು ಸಿನಿಮಾಗಳು ಬಿಟ್ಕೊಟ್ಬಿಟ್ಟೆ ನಾನು ಮಾತಾಡಿ ಮಾತಾಡಿ ಸ್ವಲ್ಪ ಆ, ಕತೆ ಲೀಕ್ ಆಯ್ತು. ಬಟ್ ಈಗ ಕ್ಲೈಮ್ಯಾಕ್ಸ್ ಅಂತೂ ಅದ್ದೂರಿಯಾಗಿದೆ. ಇದೆ ಸರ್ ವಿಶೇಷತೆ ಈ ಸಿನಿಮಾದಲ್ಲಿ. ಸರ್ ಸರ್ ನಂದು ಇದು ಎಂಟನೇ ಸಿನಿಮಾ ಸರ್ ಇದು. ಸ್ಟೋರಿ ಎಲ್ಲ ನಂದ್ರಲ್ಲೇ ನಾನೇ ಮಾಡ್ಕೊಂಡು ಸ್ಕ್ರೀನ್ ಪ್ಲೇ ಎಲ್ಲ ಮಾಡೋದು.
ಆ, ಈಗ ಬಂದ್ಬಿಟ್ಟು ಈ ಸಿನಿಮಾ ಟ್ವೆಂಟಿ ಫೈವ್ ಡೇಸ್ ಒಂದೇ ಶೆಡ್ಯೂಲಲ್ಲಿ ಮುಗಿಸ್ಕೊಂಡಿದ್ದೀನಿ. ಸಾಂಗ್ ಎರಡಿದೆ. ಸಾಂಗ್ ಬಿಟ್ಟಿಲ್ಲ, ಬರೀ ಲಿರಿಕಲ್ ವಿಡಿಯೋ ಮಾತ್ರ ಮಾಡಿದ್ದು. ಆ ಸಾಂಗ್ಗೆ ಸ್ವಲ್ಪ ನನಗೆ ಯಾಕೋ ಇನ್ನೂ ಅದು ಅಡ್ಜಸ್ಟ್ ಆಗಿಲ್ಲ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಎಸ್ ಎಫ್ ಎಕ್ಸ್ ಮಿಕ್ಸಿಂಗು ಎಲ್ಲ ನಡೀತಾ ಇದೆ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್ ಮಾತ್ರ. ಒಂದು ಸೌಂಡ್ ಮಾಡುತ್ತೆ ಅನ್ನೋ ಸಾಂಗು ನನ್ನ ಆಸೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ಇವ್ರ ಗುರು ಹಿರಿಯರಿಗೆ ಎಲ್ಲ ನಮಸ್ಕಾರ. ನನ್ನ ಪಾತ್ರ ಬಂದು ಇದರಲ್ಲಿ ಎರಡು ಕ್ಯಾರೆಕ್ಟರ್ ಇದೆ ಸರ್. ಶಿವು ಒಂದು, ಶ್ಯಾಮ್ ಒಂದು ಅಂತ. ಶಿವು ಬಂದು ಅವ್ರ ರೈತರ ಮಗನ ಕ್ಯಾರೆಕ್ಟರ್, ಶ್ಯಾಮ್ ಬಂದ್ಬಿಟ್ಟು ಒಂದು ಮಾಸ್ ಥರ. ಎರಡು ರೋಲು ಪ್ಲೇ ಮಾಡಿದ್ದೀನಿ ಫಸ್ಟ್ ಟೈಮಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಎಲ್ಲನೂ ತುಂಬ ಚೆನ್ನಾಗಿದೆ, ಎಲ್ಲ ಕೇಳಿದ್ದೀರಾ. ಮತ್ತು ಟ್ರೈಲರು ಚೆನ್ನಾಗಿ ಬಂದಿದೆ, ನೋಡ್ತಾರೆಲ್ಲ ಒಳ್ಳೆ ಗುಡ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಫಸ್ಟ್ ಫಿಲಮ್ ಒಳ್ಳೇದಾಗಲಿ ಅಂತ ಎಲ್ಲ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್. ಚೆನ್ನಾಗಿ ಬಂದಿದೆ. ನಮಗೆಲ್ಲ ಡೈರೆಕ್ಟ್ರು ಎಲ್ಲ ಸಪೋರ್ಟ್ ಮಾಡೋದು. ಫಸ್ಟ್ ಫಿಲಮ್ ಅಂತ ಅನಿಸ್ಲಿಲ್ಲ ಆ ಥರ. ಪಾಪ ಎಲ್ಲ ಖುದ್ದು ಹೇಳ್ಕೊಟ್ರು ಎಲ್ಲ ಹೆಂಗೆ ಮಾಡ್ಬೇಕು ಆ್ಯಕ್ಟಿಂಗ್ ಎಲ್ಲ ಅಂತ ಅಂದ್ಬಿಟ್ಟು. ಪಾಪ ಸೆಟ್ಗೆಲ್ಲ ಟೈಮ್ ಆನ್ ಟೈಮ್ ಇರ್ಬೇಕು ಸರ್ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡು ಟೈಮ್ ಟು ಟೈಮ್ ಮಾಡಿದ್ದೆ ಸರ್. ಒಂದು ಇದುವರೆಗೂ ಏನು ಅಂತಾರಲ್ಲ ತೊಂದರೆಗಳೇನು ಆಗಿಲ್ಲ, ನೀಟಾಗಿ ನಡ್ಕೊಂಬಂತು ಸರ್. ಶೂಟಿಂಗ್ ಎಲ್ಲ ಮುಗೀತು, ಈಗ ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತಾ ಇದೆ
ಏನು ಬಿಸ್ನೆಸ್ ಮಾಡೋದು ನೀವು?
ಸರ್. ಸಣ್ಣ ಮೊದಲು ನಾವು ವ್ಯವಸಾಯ ಮಾಡ್ಕೊಂಡಿದ್ವಿ ಸರ್. ಈಗ ಗೊತ್ತಲ್ಲ ವ್ಯವಸಾಯ ಈಗ ನಡೀತಾ ಇಲ್ಲ, ಏನಿಲ್ಲ. ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಇದು ಮಾಡಿಕೊಂಡು ಬಿಸ್ನೆಸ್ ಮಾಡ್ಕೊತಾ ಇದ್ದೀರಿ. ಹಂಗಾಗಿ ನಮ್ಮದು ಯಾವುದೋ ಸ್ವಲ್ಪ ಲಿಟಿಗೇಷನ್ ಲ್ಯಾಂಡ್ ಇತ್ತು, ಕ್ಲಿಯರ್ ಆಯಿತು. ಅದ್ರ ಅಮೌಂಟ್ ಇತ್ತು ತಗೊಂಬಂದು ಇಲ್ಲಿ ಹಾಕಿ ಮಾಡ್ತಾ ಇದ್ದೀನಿ ಸರ್. ಏನೋ ಉದ್ಯಮ ಮಾಡೋಣ, ಬಿಸ್ನೆಸ್ ಮಾಡೋಣ ಅಂತ ಸರ್.
ಇನ್ನೂ ಲ್ಯಾಂಡ್ ಇದೆಯಾ ಬೇರೆ?
ಇದೆ ಸರ್, ಇದೆ. ಬೆಳೆ ಎಲ್ಲ ಹಾಂ
ರಿಲೀಸ್ಗೆಲ್ಲ ಬೇಕಾಗುತ್ತೆ.
ಅದಕ್ಕೆ ಬೇಕಲ್ವಾ ಸರ್ ಇದು? ಅದಕ್ಕೆ ಮಾಡ್ಬೋದು ಸರ್, ಮಾಡ್ಬೋದು.
ಹುಷಾರಾಗಿರಿ, ನೋಡ್ಕೊಂಡು ಮಾಡಿ.
Okay sir, thank you sir.
ಏನು ಆ್ಯಕ್ಟಿಂಗ್ ಎಲ್ಲಾದ್ರು ಕಲ್ತ್ರಾ ಇಲ್ಲ ಮೊದಲು ಹೇಗೆ ಟ್ರೈನಿಂಗ್ ಆಯಿತಾ?
ಇಲ್ಲ, ನಮ್ಮ ನಮ್ಮ ದೊಡ್ಡಪ್ಪ ಮತ್ತೆ ನಮ್ಮ ಚಿಕ್ಕಪ್ಪ ಎಲ್ಲ ನಾಟಕ ಮಾಡ್ತಾ ಇದ್ರು ಸರ್. ನಮಗೂ ಕ್ಯೂರಿಯಾಸಿಟಿ ಇತ್ತು, ಮಾಡ್ತಾ ಇದ್ರಲ್ಲ ನಾವು ಮುಂದಕ್ಕೆ ಹೋಗೋಣ ಅಂತ. ಬಟ್ ಈಗ ಎಲ್ಲಿ ಸರ್, ಯಾರು ನೋಡ್ತಾರೆ ಸರ್ ಎಲ್ಲ ಇದೆಲ್ಲ ನೋಡೋದಲ್ಲ, ಫಿಲಮ್ ಆಲ್ಮೋಸ್ಟ್ ನೋಡೋದು. ನಾಟಕ ಅಷ್ಟು ಇಂಟ್ರೆಸ್ಟ್ ನಮಗೂ ಇರಲಿಲ್ಲ. ಥಿಯೇಟರ್ ಹೋಗೋಣ ಫಿಲಮ್ ಮಾಡೋಣ ಅಂತ ಇತ್ತು, ಬಟ್ ಒಳ್ಳೆ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಮತ್ತೆ ಡೈರೆಕ್ಟರ್ಸ್ ಪರಿಚಯ ಇರಲಿಲ್ಲ ನಮ್ಗೆ ಯಾರು ಹತ್ರ. ಸ್ವಲ್ಪ ಇವ್ರು ಪರಿಚಯ ಆದರು, ಪರಿಚಯ ಆದ್ಮೇಲೆ ಕತೆ ಎಲ್ಲ ಹೇಳಿದ್ರು, ಬಟ್ ಕ್ಲೈಮ್ಯಾಕ್ಸ್ ಇರಲಿಲ್ಲ. ಅವತ್ತು ವರ್ಷ ಇವತ್ತು ವರ್ಷ ಕ್ಲೈಮ್ಯಾಕ್ಸ್ ಇದುವರೆಗೆ ಹೇಳಿಲ್ಲ ನಮಗೆ. ಸರಿ ಬಿಡಿ ಸರ್, ಆಯಿತು ಮಾಡೋಣ, ಸ್ವಲ್ಪ ಏನೋ ನಮ್ಮ ಬಜೆಟಲ್ಲಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳ್ದೆ. ನೀಟಾಗಿ ಎಲ್ಲ ಮುಗಿಸ್ಕೊಟ್ಟಿದ್ದಾರೆ. ತುಂಬ thanks ಅವ್ರು ಶ್ರೀಮಂದಿ ಅವ್ರಿಗೆ. ನಮ್ಮನ್ನ ಫಸ್ಟ್ ಟೈಮ್ ತೆರೆಪೆಲ್ಲ ತೋರಿಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಬೇಕು ಸರ್.
ಯಾವ ಊರು ನಿಮ್ಮದು?
ನಮ್ಮದು ಬೆಂಗಳೂರು ಪೂರ್ವ ತಾಲೂಕು, ಕೇರ್ ಕೇರ್ಪುರಂ ಸರ್. ಹ್ಞೂ, thank you sir.
ಒಳ್ಳೇದಾಗಲಿ.
ಇಲ್ಲಿ ಬಂದಿರೋ ಎಲ್ಲ ದೊಡ್ಡವ್ರಿಗೆ, ಹಿರಿಯರಿಗೆ ಎಲ್ಲರಿಗೂ ನನ್ನಿಂದ ನಮಸ್ತೆ. ಆ್ಯಂಡ್ ನನಗೆ ಈ ಮೂವಿ ಸಿಕ್ಕಿದ್ದು ಫಸ್ಟ್ ನನಗೆ ಶ್ರೀ ಮಂಜು ಸರ್ ಕಾಲ್ ಮಾಡಿದರು ಒಂದು ದಿವಸ, ಮೇಡಮ್ ಹಿಂಗೆ ಬನ್ನಿ, ಒಂದು ಮೂವಿ ಇದೆ, ಮಾಡಬೇಕು, ಮಾತಾಡೋಣ ಅಂತ ಹೇಳ್ಬಿಟ್ಟು. ಸೊ ಆವಾಗಲೇ ನಾನು ಬಂದು ಅವರೆಲ್ಲ ನೋಡಿ, ಇವರು ಸರ್, ಪ್ರೊಡ್ಯೂಸರ್ ಕುಮಾರ್ ಸರ್, ಆಮೇಲೆ ಗುರುಮೂರ್ತಿ ಸರ್ ಎಲ್ಲರೂ ನನ್ನ ನೋಡ್ಬಿಟ್ಟು, ಸೊ ಇವ್ರು ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ, ಚೆನ್ನಾಗಿ ಆಗ್ತಾರೆ, ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸೊ ನನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. So thank you so much sir, ನನಗೊಂದು ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Shri Manju sir, thank you so much sir.
ಸೊ ನನಗೆ ಒಂದು ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನಗೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಆ್ಯಂಡ್ ಇದು ಟೀಮ್ ಕೂಡ ತುಂಬ ಒಳ್ಳೇದಿದೆ. ಎಲ್ಲರೂ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಹಾಂ, ಎಲ್ಲರೂ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. I am blessed to have this team. Thank you so much sir.
ಎಷ್ಟನೇ ಸಿನಿಮಾ ನಿಮ್ಮದು?
Actually ಇದು ಮೊದಲನೇ ಸಿನಿಮಾ ನಂದು, ಹೌದು.
ಇದಕ್ಕೇನೆ ಟ್ರೈನಿಂಗ್ ಅಂತ ಏನಾದ್ರು ತಗೊಂಡಿದ್ದೀರಾ ಅದೇ?
ಟ್ರೈನಿಂಗ್ ಅಂತ ಏನಿಲ್ಲ ಸರ್, ಶ್ರೀಮಂಜು ಸರೇ ನನಗೆ ಸ್ವಲ್ಪ ಟ್ರೈನಿಂಗ್ ಮಾಡಿದ್ದಾರೆ ಅಷ್ಟೇ. ಹಾಂ
ಏನಾಗಿರುತ್ತೆ ನಿಮ್ಮ ಪಾತ್ರ?
ಹಾಂ ಸರ್.
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ ಪಾತ್ರ?
ಸರ್, ಹೀರೋಯಿನ್
ಹೀರೋಯಿನ್ ಹೀರೋಯಿನ್ ಏನು ಮಾಡ್ತಾರಮ್ಮ?
ಪಾರ್ವತಿ, ಒಂದು ಹಳ್ಳಿ ಹುಡುಗಿ, ಆ್ಯಂಡ್ ಹೀರೋಗೆ ಅತ್ತೆ ಮಗಳು.
ನಿಮಗೆ ಡ್ಯೂಯಲ್ ಶೇಡ್ ಇದೆಯಾ ಅಥವಾ ಸಿಂಗಲ್ ಶೇಡಾ?
Single shade, single shade.
Hero ಮಾತ್ರ double acting, heroine single.
Heroine.
Yes.
ನನಗೆ ಈ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ಮಂಜು ಸರ್. ನಾನು ಏನು ಮಾತಾಡ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ. ಫಸ್ಟ್ ಟೈಮ್ ನಾವು ಇಲ್ಲಿ ಇದ್ರ ಮೇಲೆ ಬಂದಿರೋದು. ನನಗೆ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ನಾನು ಮಾಡಿದ್ದೀನಿ ಸರ್. ಅಷ್ಟೇ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಇದು ಎಷ್ಟನೇ ಸಿನಿಮಾ ನಾನು?
ಇದು ಎರಡನೇ ಸಿನಿಮಾ ಸರ್.
ಇದಕ್ಕೆ ಮುಂಚೆ ಯಾವ್ದು ಮಾಡಿ?
ಇದಕ್ಕೆ ಮುಂಚೆ ಶ್ರೀ ವೆಂಕಟಾಪುರ ಮೂವಿ, ಅದು ಇನ್ನೂ ರಿಲೀಸ್ ಆಗಿಲ್ಲ, ಆಗುತ್ತೆ ಸರ್.
ಎಲ್ಲಿದೆ?
ಇದು ಎರಡನೇ ಮೂವಿ. ಹಾಂ ಸರ್.
ಅದು ಹೌದು ಅಲ್ವಾ?
ಹಾಂ ಸರ್. ಮಂಜು ಸರ್ಗೆ ತುಂಬ thank you, thank you so much. ಇಲ್ಲಿ ಬಂದಿರೋರು ಎಲ್ಲರಿಗೂ ಧನ್ಯವಾದಗಳು.
ನನ್ನ ಆತ್ಮೀಯ ಮಿತ್ರ, ನನ್ನ ಕಳಿಸ್ತಾ ಇರಕ್ಕಂಥ ಮಾಧ್ಯಮದವರಿಗೆ ನನ್ನ ಹೃದಯಪೂರ್ವದ ವಂದನೆಗಳು. ಮತ್ತೆ ಇಲ್ಲಿ ಸೇರಿರುವ ಎಲ್ರಿಗೂ ನನ್ನ ವಂದನೆಗಳು. ಈ ಚಿತ್ರದಲ್ಲಿ ಒಂದು ಸಣ್ಣ ಬಿಲ್ಲನ್ನ ಮಾಡ್ತಿದ್ವಿ. ಸೊ ಅದರಲ್ಲಿ ಮಂಜು ಸರ್ ಕೊಟ್ಟಿದ್ದಕ್ಕೆ ತುಂಬ thanks, ಮತ್ತು ಹೀರೋ ಸರ್ಗೂ thanks, ಹೀರೋಯಿನ್ಗೂ thanks. ಮತ್ತು ಇದರಲ್ಲಿ ಯಾರು ನಟನೆ ಮಾಡಿದರೆ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ಅವ್ರಿಗೆ ಹಾರೈಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ, ಸ್ನೇಹಿತರಿಗೆಲ್ಲರಿಗೂ, ಹಾಗೆ ಮಾಧ್ಯಮಿತ್ರರೆಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಿರೋ ಎಲ್ಲ ಸ್ನೇಹಿತರು ಹಾಗೂ ಕಲಾವಿದರಿಗೆಲ್ಲರಿಗೂ ದೊಡ್ಡ ನಮಸ್ಕಾರ. ಮಂಜು ಸಾರು ಈ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ಮಾಡಬೇಕು ಅಂತ ಹೇಳಿದ್ರು. ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸರಿ, ಅವ್ರ ಜೊತೆ ಇದು ಫಸ್ಟ್ ಟೈಮ್ ನಾನು ಶೇರ್ ಮಾಡ್ಕೊತಾ ಇರೋದು. ತುಂಬ ವಿಭಿನ್ನ ರೀತಿಯಲ್ಲಿ ಅಭಿನಯ ಮಾಡ್ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ರಿಯಲ್ ಎಸ್ಟೇಟ್ ಪಾತ್ರ. ಆದರೆ ನಾನು ಎಪ್ಪತ್ತೆಂಬತ್ತು ಪಿಕ್ಚರ್ಲಿ ಬರೀ ಖಳನಾಯಕನಾಗಿ ಅಭಿನಯ ಮಾಡಿದ್ದೆ. ಈ ಚಿತ್ರದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಆ, ತುಂಬಾ ಅನುಭವ ಆಯಿತು. ಮತ್ತೆ ನಮ್ಮ ಗುರುಮೂರ್ತಿ ಆಗಿರ್ಬೋದು, ಮತ್ತೆ ಕುಮಾರ್ ಅವರಾಗಿರ್ಬೋದು, ನಿರ್ಮಾಪಕರು ತುಂಬಾ ಟೈಮ್ ಸಹಾಯ ಮಾಡಿದ್ರು. ಆಮೇಲೆ ಪ್ರೊಡ್ಯೂಸರ್ ಅಂತ ಅವ್ರ ಭಾವನೆ ಇಲ್ಲ.
ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟು ಫ್ರೀಯಾಗಿ ಎಲ್ಲರಿಗೂ ಅನುಕೂಲ ಮಾಡ್ಕೊಳ್ತಾರೆ. ಊಟ ಆಗಲಿ, ತಿಂಡಿ ಆಗಲಿ, ಪ್ರತಿಯೊಂದು ಟೈಮ್ ಟೈಮ್ ತಂದ್ಕೊಡೋರು. ಮಂಜು ಸರ್ ಅಂತೂ ಲೀಲಾಜಾಲವಾಗಿ ಅಭಿನಯ ಮಾಡಿಸ್ಬಿಟ್ರು. ಅಂದ್ರೆ ಏನು ಡೈಲಾಗ್ ಅಲ್ಲಿ ಅವರು ಬೇರೆ ಪಿಕ್ಚರ್ ತರ ಸ್ಟ್ರಿಕ್ಟೇ ಇಲ್ಲ ಅವ್ರಿಗೆ. ಅವರು ಬಹಳ ತುಂಬಾ ಈಸಿಯಾಗಿ ಹೇಳ್ಕೊಡ್ತಾ ಇದ್ರು. ಆಮೇಲೆ ಎಲ್ಲ ಹಳ್ಳಿನ ಸೊಗಡಲ್ಲಿ ಚಿತ್ರೀಕರಣ ಮಾಡಿದ್ರು. ಒಟ್ಟಲ್ಲಿ ಒಂದು ದೊಡ್ಡ ಅವಿಭಾಜ್ಯ ಕುಟುಂಬ ಅಂತ ಹೇಳ್ಬೋದು. ಈ ಸಿನಿಮಾದೆಲ್ಲ ಸೇರಿ ಅಭಿನಯ ಮಾಡಿದ್ದೀವಿ. ನಿಮ್ಗಳೆಲ್ಲ ಆಶೀರ್ವಾದ ಬೇಕು, ಪ್ರೀತಿ ಇರಲಿ, ಕನ್ನಡ ಉಳಿಸಿ, ಕಲಾವಿದರ ಬೆಳೆಸಿ, ನಮ್ಮಂತ ಬಡ ಕಲಾವಿದರ ಹರ್ಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
So sweet, thank you sir.
ಎಲ್ಲರಿಗೂ ನಮಸ್ಕಾರ.
ಆ್ಯಕ್ಟ್ ಮಾಡಿದ್ಯಾ?
ಇಲ್ಲ.
ಸಿನಿಮಾ ಆ್ಯಕ್ಟ್ ಮಾಡಿದ್ಯಾ ನೀನು?
ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best.
ಅವಳಿಗೆ.
ನಮಸ್ಕಾರ.
ಇಲ್ಲಿ ಬಂದಿರಕ್ಕಂಥ ಮಾಧ್ಯಮದವರು, ನನ್ನ ಚಿತ್ರಕಲಾ ತಂಡದವರು ಹಾಗೂ ಹಿರಿಯರು, ಇವರಿಗೆಲ್ಲ ನಮಸ್ಕರಿಸುತ್ತಾ, ಈ ಸಿನಿಮಾದಲ್ಲಿ ನನಗೂ ಒಂದು ಸಣ್ಣ ಪಾತ್ರವನ್ನು ಕೊಟ್ಟಿದ್ದಾರೆ ಮಂಜು ಸರ್ ಅವರು, ಗುರುಮೂರ್ತಿ ಸರ್ ಅವರು. ಆದ್ದರಿಂದ ನಾನು ಈ ಸಿನಿಮಾದಲ್ಲಿ ಪಾತ್ರವನ್ನು ನಿಭಾಯಿಸಿದ್ದೇನೆ. ಈಗಲೂ ನಾನು ಕಂಪೀಸ್ ಏನು ಅಂತಂತಂದರೆ, ನಾನು ನಿಮ್ಮೆಲ್ಲರಂತೆ ಸಿನಿಮಾ ನೋಡಿದ ಮೇಲೆ ಇದು ಏನು ಅಂತ ಹೇಳಿ ನಮಗೂ ಗೊತ್ತಾಗೋದು. ಪಾತ್ರ ಪಾತ್ರ ಮಾಡಿದ್ದೀವಿ. ಅದರಿಂದ ಸಿನಿಮಾ ಚೆನ್ನಾಗಿದೆ, ನೋಡಬೇಕು, ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ.
ಚಾರ್ಜ್ ತಗೊಂಡು ಎಲ್ಲ ಮಾಡಿದ್ದಾರೆ, ಅವ್ರಿಗೂ ತುಂಬ thanks ಹೇಳ್ತೀನಿ.
Sir, thank you so much sir. ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಗುರುಮೂರ್ತಿ ಸರು. ಆ್ಯಂಡ್ ಎಲ್ಲ ರೀತಿಯಲ್ಲೂ ಒಂದು ಒಂದು ಒಳ್ಳೆ ಸಪೋರ್ಟ್ ಇದೆ ಅವ್ರದ್ದು. And team is very good. I am lucky to have this team actually. So ಎಲ್ಲರೂ ಪ್ಲೀಸ್ ಬಂದು ನಮ್ಮ ಪಿಕ್ಚರ್ ನೋಡಿ, ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಬೇಕು ನಮಗೆ. ಸೊ ನಿಮ್ಮ ಆಶೀರ್ವಾದ ಅಂದರೆ ನಾವು ಮುಂದೆ ಬರೋಕ್ಕಾಗುತ್ತೆ ಜೀವನದಲ್ಲಿ. So thank you so much.
ನೀವು ಅಥವಾ.
ನನ್ನ ಹೆಸರು ಭಾಗ್ಯಮ್ಮ ಅಂತ. ನನಗೆ ನಮ್ಮ ಮಂಜು ಸರು ಈ ಗಂಗಾ ಏನದು ಶಿವಗಂಗಾ ಶಿವಗಂಗಾ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆ ಪಾತ್ರದಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ಅದರಲ್ಲಿ ಜೀವ ತುಂಬಿದ್ದೀನಿ. ಅದು ಅದರಲ್ಲಿ ನಮ್ಮ ಮಂಜು ಸರು ಒಂದೊಂದು ಡೈಲಾಗು ಚೆನ್ನಾಗಿ ನಾ ಆ್ಯಕ್ಟಿಂಗ್ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಅದರ ಥರನೇ ನಾವು ಮಾಡಿದ್ದೀವಿ, ಜೀವ ತುಂಬಿದ್ದೀವಿ. ಮತ್ತು ಒಳ್ಳೆ ಟೀಮು, ನಮ್ಮ ಗುರುಮೂರ್ತಿ ಸರು, ನಮ್ಮ ಮಂಜುನಾಥ್ ಸರು ಎಲ್ಲರೂ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು. Thank you.
ಯಾಕಂದರೆ ಇಲ್ಲಿ ಎಲ್ಲ ಬಂದಿರೋರು ಪತ್ರಿಕಾ ಮಿತ್ರರಿಗೆ thanks, ಒಳ್ಳೆಯದಾಗಲಿ. ಮತ್ತು ನಮ್ಮ ಸ್ಟೇಜ್ ಮೇಲೆ ಕೂತಿರೋರಿಗೆ ಎಲ್ಲರಿಗೂ ಅಭಿನಂದನೆ ಹೇಳ್ತಾ ಕಾರ್ಮಿಕನ ಮುಂದುವರ್ಸೋಣ. ಮತ್ತು ಶಿವಗಂಗಾ ಮೂವಿಯಲ್ಲಿ ನನಗೆ ಒಂದು ಮ್ಯಾನೇಜರ್ ಆಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಶ್ರೀ ಮಂಜು ಅಂತ, ಮಂಜು ಅವರು. ನಂದು ಇದು ಎರಡು ಮೂ ಮೂರನೇ ಮೂವಿ.
ಮೂರು ಎರಡು ಮೂವಿಲಿ ನಾನು ನಿರ್ಮಾಪಕರಾಗಿ ವರ್ಕ್ ಮಾಡಿದ್ವಿ. ಇದು ಇದರಲ್ಲಿ ಮ್ಯಾನೇಜರಾಗಿ ವರ್ಕ್ ಮಾಡಿದ್ದೀನಿ. ಕುಮಾರ್ ಅವರು, ಕುಮಾರು ಮತ್ತು ಸಂಗೀತ ಅವರು ಮತ್ತು ನಮ್ಮ ಎಲ್ಲ ಟೀಮ್ ಎಲ್ಲ ಹೊಸಬರಾಗಿ ಕಷ್ಟಪಟ್ಟು ಮಾಡಿದ್ದೀವಿ. ಈ ಶಿವ ಶಿವಗಂಗಾಗೆ ಪ್ರತಿಯೊಂದು ದಿನವೂ ನಮ್ಮ ದೇವರ ಆಶೀರ್ವಾದ ನನ್ನ ಕಣ್ಣಿಗೆ ಕಾಣಿಸಿರೋದು. ಇವತ್ತೂ ಅದೇ ದೇವರ ಆಶೀರ್ವಾದ ಇದೆ. ಏನಕ್ಕಂದರೆ ಇವತ್ತು ಭೀಮನ ಅಮಾವಾಸ್ಯೆ. ಇವತ್ತಿನ ದಿನ ನಮ್ಮ ಆಡಿಯೋ ಲಾಂಚ್ ಆಗಬೇಕಂದ್ರೆ ಅದು ದೇವರ ಆಶೀರ್ವಾದನೇ. ಆದ್ದರಿಂದ ಪ್ರತಿದಿನ ನಾವು ಶೂಟ್ ಮಾಡುವಾಗಲಾಗಲಿ ಆ ದೇವರ ಶಿವ ನಮ್ಮ ಕಣ್ಮುಂದೆ ಕಾಣಿಸ್ಕೊಳ್ಳೋಣ. ಹೆಂಗೆ ಕಾಣಿಸ್ಕೊಂತ ಇದೆ ಅಂದರೆ, ನನ್ನ ಅನಿಸಿಕೆ ಪ್ರಕಾರ ಒಂದು ಮೂರು ಸಲ ನಮ್ಮ ನಾಗರ ನಾಗ ನಾಗರಾವು ಕಾಣಿಸ್ಕೊಂಡಿದೆ. ಯಾರಿಗೂ ಏನು ತೊಂದರೆ ಇಲ್ಲದೆ ಇಪ್ಪತ್ತೈದು ದಿನ ಹೆಂಗೆ ಶೂಟ್ ಮಾಡುವುದಂತ ನಮಗೆ ಗೊತ್ತಿಲ್ಲ. ಒಂದು ಒಳ್ಳೆತನವಾಗಿ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ. ಇದುವರೆಗೂ ಚೆನ್ನಾಗಿ ಬಂದಿದೆ. ಈ ಮೂವಿ ಶಿವಗಂಗಾನ ಪತ್ರಿಕೆದಾರರು ನೀವೇ ಸ್ವಲ್ಪ ರೈಸ್ ಮಾಡಿ ಮುಂದೆ ತರಿಸ್ಬೇಕು. ದಯವಿಟ್ಟು ಹೊಸಬರನ್ನ ಉಳಿಸಿ. ಎಲ್ಲರೂ ಹಲಬರು ಹಲಬರು ಅಂತಾರೆ, ಇವತ್ತು ಹೊಸಬರೇನಲ್ಲ ಹಲವರು, ಆಯಿತಾ? ದಯವಿಟ್ಟು.